ಇದು ನಮ್ಮ ಎಚ್ಚರಿಕೆ ಅಲ್ಲ. ಮತ್ತೆ ಎಚ್ಚರ ಅಂದ್ರೆ ಎಂತ ಎಚ್ಚರ? ಎಚ್ಚರವಿಲ್ಲೆಚ್ಚರದಲ್ಲಿರುವ ಹೆಚ್ಚಿನ ಮಾರ್ಗವ ಕೊಟ್ಟನು ಗುರುವ. ಹುಚ್ಚನಂತೆ ಮೈ ಮರೆಯುವ ಅನಾಥಗೆ ಸ್ವೇಚ್ಛ ಅನುಭವದಿಹ ಪರದಿಂದಿರುವ ಅಲ್ಲ, ಇಹ ಪರದಿಂದಿರುವ ಅಂತಂದ್ರೆ ನಾವು ಇಹದಲ್ಲಿರ್ಬೇಕು, ಪರವನ್ನ ತಿಳಿಬೇಕು ಅಲ್ಲ. ಒಂದು ನಾಣ್ಯಕ್ಕೆ ಎರಡು ಮುಖ ಇದ್ದಾವೆ ಅಲ್ಲ, ಒಂದು ನಾಣ್ಯಕ್ಕೆ ಎರಡು ಮುಖ. ಅದು ಒಂದು ರಾಜ, ಒಂದು ರಾಣಿ. ಇದು ಜಗತ್ತು ಒಂದು ಪಾರಮಾರ್ಥ, ಪಾರಮಾರ್ಥ ಪ್ರಪಂಚ, ಇದು ಎರಡು ಮುಖ ಇದೆ ಅಲ್ಲ. ಮತ್ತೆ ನಾವು ಪ್ರಪಂಚದಲ್ಲಿ ಇರಬೇಕು, ಪಾರಮಾರ್ಥ ತಿಳಿಬೇಕು. ಮತ್ತೆ ಪ್ರಪಂಚಕ್ಕೂ ಪಾರಮಾರ್ಥಕ್ಕೂ ಏನಿದೆ ವ್ಯತ್ಯಾಸ ಅಂತ? ಪ್ರಪಂಚ ಅಂದ್ರೆ ಏನು, ಪಾರಮಾರ್ಥ ಅಂದ್ರೆ ಏನು?
ಪಾರಮಾರ್ಥ ತಿಳಿದೇ ಪ್ರಪಂಚ.
ಹ?
ತಿಳಿದ್ದಂಗಿರೋದೇ ಪ್ರಪಂಚ.
ಯಾನನ್ನ ತಿಳಿದ? ಪರಮಾತ್ಮನನ್ನ ಮಾಡ್ತಿರ್ತಕ್ಕಂಥದ್ದೇ ಪ್ರಪಂಚ. ಪರಮಾತ್ಮನ ಅರ್ಥವನ್ನ ತಿಳಿತಕ್ಕಂಥದ್ದೇ ಪಾರಮಾರ್ಥ. ಅಂದ್ರೆ ಪರಮಾತ್ಮನ ಅರ್ಥವನ್ನ ತಿಳಿಬೇಕು ಅಲ್ಲ. ಮತ್ತೆ ಪರಮಾತ್ಮನ ಅರ್ಥವನ್ನ ತಿಳಿಸೋದಿಕ್ಕೆ ಯಾರು ಬಂದಿದ್ದಾರೆ ಈ ಜಗತ್ತಿಗೆ ಅಂತ?
ಸದ್ಗುರುಗಳು ಬಂದಿದ್ದಾರೆ.
ಗುರುಗಳು ಇದ್ದಾರೆ, ಜಗದಾದಿ ಗುರುಗಳು ಬಂದಿದ್ದಾರಲ್ಲ. ಮತ್ತೆ ಅಂತ ಗುರುವನ್ನ ನಾವು ಕೂಡಿದರೆ ನಮಗೆ ಅಧಿಕಾರಿಯಾಗಿರ್ತಕ್ಕಂಥ, ಆಧಾರ ಭರಿತನಾಗಿರ್ತಕ್ಕಂಥ, ಇಂತಿಷ್ಟು ಜಗತ್ತಿಗೆ ಸೃಷ್ಟಿಗೆ ಒಡೆಯನಾಗಿರ್ತಕ್ಕಂಥ, ಅಖಂಡ ನಾಯಕನಾಗಿರ್ತಕ್ಕಂಥ ಪರಮಾತ್ಮನ ಪರಿಚಯ ನಮಗೆ ಮಾಡ್ತಾರೆ ಆ ಸದ್ಗುರುಗಳಾಗಿರ್ತಕ್ಕಂಥ ಮಹಾತ್ಮರು. ಮತ್ತೆ ಇಂಥ ಗುರುವನ್ನ ಕೂಡಿದ್ರೆ ಈ ಮಾನವ ಜನ್ಮ ಸಾರ್ಥಕ, ಇಲ್ಲದ್ರೆ ಸಾರ್ಥಕವಾಗದು.
ಸಾರ್ಥಕವಾಗದು ನರಜನ್ಮ
ಈ ಜಗತ್ತನ್ನ ಆಳಿರ್ತಕ್ಕಂಥ ಎಷ್ಟೋ ಚಕ್ರವರ್ತಿಗಳು ಇವತ್ತು ಅರಮನೆ ಬಿಟ್ಟು ಗುರುಮನೆ ಸೇರಿದ್ರಲ್ಲ. ಶ್ರೀರಾಮಚಂದ್ರ ಪ್ರಭುಗಳು ಅಲ್ಲ, ಅವ್ರನ್ನ ಇವತ್ತು ನಾವು ದೇವರು ಅಂತ ಪೂಜೆ ಮಾಡ್ತಿದ್ವಿ. ಅಂತ ಮಹನೀಯರೇ ವಶಿಷ್ಠ ಮುನಿಗಳ ಸೇವೆಯಲ್ಲಿದ್ರು ನೋಡ್ರಿ ಮಹನೀಯರಲ್ಲ. ಅರಮನೆ ಬಿಟ್ಟು ಗುರುಮನೆ ಸೇರಿದ್ರು. ಮತ್ತೆ ಗುರುಮನೆಗೆ ಹೋಗುವಾಗ ಹೆಂಗಿದ್ರು ಅವರು ಅಂತ? ಎಲ್ಲ ರಾಜನ ವೇಷಭೂಷಣ ಹಾಕೊಂಡು ಹೋಗ್ತಿದ್ರ ಅಲ್ಲ. ಅರಮನೆ ಉಡುಗೆ ತೊಡುಗೆಲ್ಲ ಬಿಟ್ಟು ಬಿಟ್ಟು ಸಾಧಾರಣ ವೇಷದಲ್ಲಿ ಸಾಧಾರಣ ವ್ಯಕ್ತಿಯಾಗಿ ಅನಾದಿಯಾಗಿ ತಾವು ಗುರುಮನೆಗೆ ಹೋದ್ರಲ್ಲ. ಮತ್ತೆ ಏನಕ್ಕಾಗಿ ಆ ರೀತಿ ಹೋಗ್ಬೇಕು? ಪರಮಾತ್ಮನನ್ನ ತಿಳಿಯೋದಕ್ಕೋಸ್ಕರ, ಆ ಜ್ಞಾನವನ್ನ ತಿಳಿಯೋದಕ್ಕೋಸ್ಕರ. ಮತ್ತೆ ನಾವು ಗುರುವಿನ ಮನೆಗೆ ಹೆಂಗ್ ಹೋಗ್ಬೇಕು ಅಂತ? ಅನಾದಿಯಾಗಿ ಹೋಗ್ಬೇಕು, ಅನಾದಿಗಳಾಗಿ ಹೋಗ್ಬೇಕು. ನನಗಿರುವಿಕೆ ಇಲ್ಲ, ಮತ್ತೆ ಇರುವಿಕಿಲ್ಲ ಅಂತ ತಿಳಿಬೇಕಾದ್ರೆ ಇರುವಿಕಿರೋದು ಯಾರಿಗೆ ಅಂತ? ಪರಮಾತ್ಮನ ಇರುವಿಕೆಲ್ಲ ಪಾದದ ಅಂಗುಷ್ಟದಿಂದ ಹಿಡಿದು ನೆತ್ಯ ಬ್ರಹ್ಮಸ್ಥಾನದವರೆಗೂ ನಿರಾಕಾರವಾಗಿ ಹಿಡಿದು ಆಡಿಸ್ತಾ ಐತೆ ಆ ಬ್ರಹ್ಮ ಚೈತನ್ಯ. ಅದು ಯಾರ್ದು? ನಮ್ದ, ನಮ್ಮ ವಂಶಿಕರದ, ನಮ್ಮ ತಾತ ಮುತ್ತಾತಂದ್ರ ಅದು ಇರುವಿಕೆ ಯಾರ್ದದು? ಪರಮಾತ್ಮನ ಇರುವಿಕೆ ಅದು. ಮತ್ತೆ ಅಂತ ಪರಮಾತ್ಮನ ಇರುವಿಕೆ ನಮಗೆ ಕೊಟ್ಟು ಸ್ವಾಮಿ ನಮ್ಮ ಜೊತೆಗಿದ್ದು ಆಡ್ತಿರ್ತಕ್ಕಂಥ ಪರಮಾತ್ಮನನ್ನ ನಾವು ತಿಳಿದಿದ್ಮೇಲೆ ಈ ಮಾನವ ಜನ್ಮ ಏನಕ್ಕಾಗಿ ಬೇಕಿತ್ತು ಅಂತಾರೆ ಬ್ರಹ್ಮಜ್ಞಾನಿಗಳು. ఏమి ఫలమో
స్వామి నిజము
తెలియని జన్మం, తెలియని జన్మం, భూమి పైన పశువో నయము, భూమి పైన పశువో నయము, లేదే యమలోకం, లేదే
యమలోకం.
ఏమి ఫలము స్వామి నిజము తెలియని ఈ జన్మం, భూమి పైగా పశువు నయము లేదే ಯಮಲೋಕಂ. ಭೂಮಿ ಮೇಲೆ ಬಂದಿರತಕ್ಕಂತ ಪಶು ಪಕ್ಷಿ ಕ್ರಿಮಿ ಕೀಟಾದಿಗಳಿಗೆ ಮಾ ದೈವ ಯಮಲೋಕ ಇಟ್ಟಿಲ್ಲ ಅಂತೆ. ಮತ್ತೆ ಯಮಲೋಕ ಯಾರಿಗಾಗಿ ಇಟ್ಟಿದ್ದಾನಂದ್ರೆ ಮಾನವರಿಗಾಗಿ ಯಮಲೋಕ ಇಟ್ಟಿದ್ದಾನಂತೆ. ಯಾಕೆ ಮಾನವರಿಗೆ ಯಮಲೋಕ ಇಟ್ಟಿದ್ದಾನೆ? ಅಲ್ಲ, ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಈ ಮಾನವ ಜನ್ಮ ಅಂದ್ರೆ ಲಕ್ಷದ ಅಲ್ಲ.